ನಮಸ್ತೆ ಸುನಿಲ್ ಸಿಂಗ್ ಅವರೇ, ದಿಢೀರಂತ ನಕ್ಸಲೀಯರು ಮುಖ್ಯವಾಹಿನಿಗೆ ಬರೋದು ಬೆಂಗಳೂರಿಗೆ ಶಿಫ್ಟ್ ಆಯಿತು, ಏನು ಕಾರಣ ಇರ್ಬೋದು?
ಯಾವುದೇ ರೀತಿಯ ಗೊಂದಲ ಇಲ್ಲ. ಅದು ಯಾವ ರೀತಿ ನಾಗರಿಕ ಸಮಾಜ ಮತ್ತು ನಾಗರಿಕ ಶಾಂತಿ ವೇದಿಕೆ ಮತ್ತು ಪುನರ್ವಸತಿ ಕೇಂದ್ರದವರು ನಕ್ಸಲ್ ಪುನರ್ವಸತಿ ಕೇಂದ್ರ ಮಾಡಿದರು, ಅದೇ ರೀತಿ ನಕ್ಸಲರು ಇವತ್ತು ಮುಖ್ಯವಾಹಿನಿಗೆ ಸೇರಬೇಕಾದ ಕಾರ್ಯಕ್ರಮ ಇಲ್ಲಿ ಆಯೋಜನೆ ಆಗಿತ್ತು. ಆದರೆ ಸರ್ಕಾರ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೆಚ್ಚಿನ ಮುತುವರ್ಜಿ ವಹಿಸಿ ಈ ಕಾರ್ಯಕ್ರಮ ಬೆಂಗಳೂರಿನಲ್ಲಿ ಅವರ ಸಮ್ಮುಖದಲ್ಲಿ ಆಗಬೇಕಂತ ಅವ್ರ ಒಂದು ಇಚ್ಛೆ ವ್ಯಕ್ತಪಡಿಸಿದ್ರಿಂದ ಅದಕ್ಕಾಗಿ ಎಲ್ಲ ನಾಗರಿಕ ಸಮಾಜದ ಮುಖಂಡರು ಮತ್ತು ಕುಟುಂಬದ ಸದಸ್ಯರು ಯಾರು ನಕ್ಸಲರು ಮುಖ್ಯವಾಹಿನಿಗೆ ಬರ್ತಾರೆ ಅವರೆಲ್ಲರೂ ಒಪ್ಪಿಗೆ ಕೊಟ್ಟಿದ್ದರಿಂದ ಈ ಕಾರ್ಯಕ್ರಮವನ್ನು ಇವತ್ತು ಚಿಕ್ಕಮಗಳೂರು ಬದಲಿಗೆ ಬೆಂಗಳೂರಿಗೆ ಸ್ಥಳಾಂತರ ಮಾಡಲಾಗಿದೆ. ಅದಕ್ಕಾಗಿ ಸರ್ಕಾರ ವಾಹನದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಚಿಕ್ಕಮಗಳೂರಿನ ನಾಗರಿಕ ಸಮಾಜದ ಸದಸ್ಯರು, ಆ ಕುಟುಂಬದ ಸದಸ್ಯರು ಮತ್ತು ಈಗಾಗಲೇ ಏನು ಮುಖ್ಯವಾಹಿನಿ ಬರಬೇಕಂದ್ರೆ ನಕ್ಸಲರು ಈಗಾಗಲೇ ಬೆಂಗಳೂರು ಕಡೆ ಪ್ರಯಾಣ ಬೆಳೆಸಿದ್ದಾರೆ. ಇವರನ್ನು ಸೇರಿಕೊಂಡು ಆ ವಾಹನಗಳ ವ್ಯವಸ್ಥೆ ಇರೋದ್ರಿಂದ ಅದರಲ್ಲೇ ಬೆಂಗಳೂರಿಗೆ ಹೋಗ್ತಾ ಇದ್ದೇವೆ. ಆ ಬೆಂಗಳೂರಲ್ಲಿ ಈ ಕಾರ್ಯಕ್ರಮ ಹಿಂದೆ ನಡೆಯುತ್ತೆ.
ಸರ್, ಈಗ ನಮ್ಗೆ ಬಂದಿರೋ ಮಾಹಿತಿ ಪ್ರಕಾರ ಶಾಂತಿಗಾಗಿ ನಾಗರಿಕ ವೇದಿಕೆ ಮತ್ತು ನಕ್ಸಲ್ ಶರಣಾಗತಿ ಸಮಿತಿ ನಡುವೆ ತೀವ್ರವಾದಂಥ ಬಿಕ್ಕಟ್ಟು ಶುರುವಾಗಿ ಆ ಕಾರಣಕ್ಕಾಗಿ ಅದು ಶಿಫ್ಟ್ ಆಗಿದೆ ಅಂತ ಹೇಳ್ತಾರೆ.
ಅಂತ ಯಾವ ಭಿನ್ನಾಭಿಪ್ರಾಯಗಳು ಇಲ್ಲಿವರೆಗೆ ಕಂಡು ಬಂದಿಲ್ಲ. ಆ ಭಿನ್ನಾಭಿಪ್ರಾಯಗಳ ಬಗ್ಗೆನೂ ಯಾವುದೇ ರೀತಿ ಇಲ್ಲ. ಯಾಕಂದ್ರೆ ಎಲ್ಲರೂ ಒಂದೇ ನಿಟ್ಟಿನಲ್ಲಿ ಒಂದೇ ಇದಕ್ಕಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ಆ ರೀತಿ ಭಿನ್ನಾಭಿಪ್ರಾಯಗಳಿಲ್ಲ. ಎಲ್ಲರೂ ಸೇರಿ ಈಗ ಬೆಂಗಳೂರು ಕಡೆ ಪ್ರಯಾಣ ಬೆಳೆಸ್ತಾ ಇರೋದ್ರಿಂದ ನೀವು ಆ ಬೆಂಗಳೂರಿನಲ್ಲಿ ಇವತ್ತು ಕಾರ್ಯಕ್ರಮ ಸುಗಮವಾಗಿ ಆಗುವ ಸಂಪೂರ್ಣ ವಿಶ್ವಾಸ ಇರೋದ್ರಿಂದ, ಅದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಹೆಚ್ಚಿನ ವಿಶ್ವಾಸ ಮುತುವರ್ಜಿ ವಹಿಸಿರೋದ್ರಿಂದ ಅದು ಕಾರ್ಯಕ್ರಮ ಸಾಂಗವಾಗಿ ನೆರವೇರುತ್ತೆ ಅನ್ನೋ ಸಂಪೂರ್ಣ ವಿಶ್ವಾಸ ನಮಗೆ.
ಧನ್ಯವಾದಗಳು ಸರ್.